BJPಯಿಂದ ಡಾಕ್ಟರ್ CN Manjunath ಅವರನ್ನ ಕಣಕ್ಕಿಳಿಸ್ತಾ ಇರೋದ್ರ ಹಿಂದೆ ಭಾಳ ರಾಜಕೀಯ ಲೆಕ್ಕಾಚಾರಗಳಿದ್ದಾವೆ ಅಂತ. ತಮಗೆ ಅದ್ರ ಬಗ್ಗೆ ಏನನ್ಸುತ್ತೆ? ಅವ್ರೇನಂತಾರೆ, ಈ ಬೆಂಗಳೂರು ಸೌತ್ನಲ್ಲಿ ಸುಮಾರು 8-9 ಲಕ್ಷ BJP voters, ಅಲ್ಲಿ ಈಗ ಪ್ರಸ್ತುತ ಇರೋದು BJP MLA. ಇನ್ನು ರಾಜರಾಜೇಶ್ವರಿ ನಗರ ಅಂತೂ ನಾನು ಹೇಳೋದೇ ಬೇಡ, ನಿಮಗೆ ಭಾಳ ಚೆನ್ನಾಗಿ ಗೊತ್ತು. ಆ ಕಾರಣಕ್ಕಾಗಿ ಮತ್ತು ಆನೇಕಲ್ಲು ಬೇರೆ ಬೇರೆ ಕಡೆಗಳಲ್ಲಿ ನಮಗೆ ಸುಮಾರು ಒಂದು 13 ಲಕ್ಷ BJP voters ಸಿಕ್ಬಿಡ್ತಾರೆ. ಅಂದರೆ ಅಷ್ಟು ವೋಟರ್ಸ್ ಇದ್ದಾರೆ, ಎಲ್ಲರೂ ಓಟ್ ಹಾಕ್ತಾರೆ ಅಂತಲ್ಲ BJPಗೆ, ಅದರಲ್ಲಿ ಒಂದಿಷ್ಟು ಮೇಜರ್ ಚಂಕ್ ಸಿಕ್ಬಿಡುತ್ತೆ ನಮಗೆ. ಆವಾಗ ನಾವು ಡಾಕ್ಟರ್ CN Manjunath ಅವರನ್ನ ಕಣಕ್ಕಿಳಿಸಿದ್ರೆ ಭಾಳ ಒಳ್ಳೇದಾಗ್ಬಿಡುತ್ತೆ. ಆ ಒಂದು ರಾಜಕೀಯ ಲೆಕ್ಕಾಚಾರ ಇರ್ಬೋದು, ಅವ್ರ ಲೆಕ್ಕಾಚಾರ ಏನಿರ್ಬೋದೋ ಇರಲಿ ಬಿಡಿ. ಬಟ್ ನೀವು ಹೇಗೆ ಅದನ್ನು ಸ್ವೀಕರಿಸ್ತೀರಿ? ನೀವು ಅದನ್ನು ಹೇಗೆ ಪರಾಮರ್ಶಿಸಿದ್ರಿ?
ನೋಡಿ, ನನ್ನ 8 ವಿಧಾನಸಭಾ ಕ್ಷೇತ್ರಗಳು ಕೂಡ ಪ್ರತಿಯೊಂದು ವಿಚಾರಗಳು, ಪ್ರತಿಯೊಂದು ಲೆಕ್ಕಾಚಾರಗಳನ್ನು ಕೂಡ ನಾನು ಭಾಳ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ವಿಧಾನಸಭಾ ಚುನಾವಣೆಗಳ ಮತದಾನದ ಶೈಲಿನೇ ಬೇರೆ ಇರ್ತದೆ, ಲೋಕಸಭಾ ಶೈಲಿನೇ ಬೇರೆ ಇರ್ತದೆ, ಕಾರ್ಪೊರೇಷನ್ ಚುನಾವಣೆ, ಪಂಚಾಯಿತಿ ಚುನಾವಣೆಗಳೇ ಬೇರೆ ಬೇರೆ ರೀತಿ ಇರ್ತದೆ.
ಲೋಕಸಭೆದ ಬೇರೆ ಇರುತ್ತೆ,
ಆ ಪರಿಜ್ಞಾನ ನನಗಿದೆ,
ಸರಿ. ಹಾಂ,
ಯಾವ ಆಧಾರದ ಮೇಲೆ, ಯಾವ ಲೆಕ್ಕಾಚಾರಗಳ ಮೇಲೆ ಜನ ಮತ ಹಾಕ್ತಾರೆ,
ಓಕೆ,
ಯಾವ ರೀತಿಯಾಗಿ ಚುನಾವಣೆಗಳು ನಡೀತದೆ.
ಹಾಂ ಹಾಂ,
ಸೊ ನಾನು ಬೇರೆಯವರ ಹೆಸರಿನಲ್ಲಿ ಮತವನ್ನು ಕೇಳ್ತಾ ಇಲ್ಲ, ನಾನು DK Suresh ಹೆಸರಿನಲ್ಲಿ ಮತ ಕೇಳ್ತಾ ಇದ್ದೀನಿ.
ಹ್ಞೂ,
DK Suresh ಅವರ ಕೆಲಸ ಕಾರ್ಯದ ಮೇಲೆ ಮತ ಕೇಳ್ತಾ ಇದ್ದೀನಿ.
Okay okay,
DK Suresh ಅವರ ಕಾರ್ಯವೈಖರಿ ಮೇಲೆ ಮತ ಕೇಳ್ತಾ ಇದ್ದೀನಿ.
ಹ್ಞೂ,
ನಾನು ಕಾಂಗ್ರೆಸ್ ಪಕ್ಷದ 5 ಗ್ಯಾರಂಟಿಗಳು ಏನು ಮಾತು ಕೊಟ್ಟಿದ್ದರು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು, ಆ ಗ್ಯಾರಂಟಿಗಳ ಅನುಷ್ಠಾನದ ಮೇಲೆ ಮತ ಕೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಸಂದರ್ಭ ಇರುವಂಥ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಏನೆಲ್ಲ ಮಾಡ್ಬೋದು ಅಂತಕ್ಕಂಥ ಒಂದು ಪರಿಕಲ್ಪನೆ ಇಟ್ಕೊಂಡು ಮತವನ್ನು ಕೇಳ್ತಾ ಇದ್ದೀನಿ.
ರೈಟ್. ಈಗ ಎರಡು ಸೂಕ್ಷ್ಮತೆಗಳು ನಿಮ್ಮ ಮುಂದೆ ಇಟ್ಬಿಡ್ತೀನಿ ನಾನು. ಒಂದು ಸೂಕ್ಷ್ಮತೆ ಏನು ಅಂತಂದರೆ, BJPಯವರು ತೊಗೊಂಡು ಬಂದಿರೋದು ಅಥವಾ NDA alliance ತೊಗೊಂಡ್ಬಂದಿರೋದು ಏನು ಅಂತಂದರೆ, ಈ ಯುಫೋರಿಯಾ, ಭಾವೋದ್ವೇಗ. ಯಾವುದು ಭಾವೋದ್ವೇಗ? ಹಿಂದುತ್ವದ ಭಾವೋದ್ವೇಗ, ನರೇಂದ್ರ ಮೋದಿಯವರ ಅಲೆಯ ಭಾವೋದ್ವೇಗ, ರಾಮಲಲ್ಲಾ ಪ್ರತಿಷ್ಠಾಪನೆಯ ಭಾವೋದ್ವೇಗ. ಈ ಭಾವೋದ್ವೇಗಗಳು ಒಂದು ಕಡೆ, ಅದರ ಜೊತೆ ಜೊತೆಗೆ ನ್ಯಾಷನಲ್ ಸೆಕ್ಯೂರಿಟಿ ಬಗ್ಗೆ ಭಾಳ ಒತ್ತು ಕೊಡ್ತೀವಿ ನಾವು ಅಂತ ಕೂಡ ಅವ್ರು ಹೇಳ್ತಾರೆ. ಇಲ್ಲಿ ಕಾಂಗ್ರೆಸ್ಸಿಗೆ ಬರೋಣ ನಾವು. ಕಾಂಗ್ರೆಸ್ದು ಏನು ಅಂತಂದರೆ, USPಗಳು ತಾವೇ ಮಾತಾಡ್ತಾ ಇದ್ದಂಗೆ ಗ್ಯಾರಂಟಿ ಸಹಜವಾಗಿ ನಮ್ಮ ಕೈ ಹಿಡಿತವೆ ಅಂತ. ನಾನು ಎಲ್ಲೋ ಒಂದು ಕಡೆ ನೋಡಿದೆ, ಒಂದು ಸರ್ವೆ ಪ್ರಕಾರ ಸುಮಾರು 86%ನಷ್ಟು ಜನ ಗ್ಯಾರಂಟಿಗಳ ಬಗ್ಗೆ ಭಾಳ ಖುಷಿ ವ್ಯಕ್ತಪಡಿಸಿದ್ದಾರೆ, ತುಂಬ ಆರಾಮಿದೆ, ಚೆನ್ನಾಗಿದೆ ನಮಗೆ ಅಂತ ಹೇಳಿದ್ದಾರೆ ಅಂತ ಕೂಡ ನಾನು ಹೇಳಿದೆ. ಮುಖ್ಯವಾಗಿ ಹೆಣ್ಮಕ್ಳು ಮತ್ತು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇವರೆಲ್ಲ ಭಾಳ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಅಂತ. ಸೊ ನಿಮ್ಮ USP ಈ ಚುನಾವಣೆಗೆ ನಿಮ್ಮದೊಂದು ಸ್ಟ್ರೆಂತ್ ಇದ್ದೇ ಇದೆ ಬಿಡಿ, ಅದು ಗ್ರೇಟೆಸ್ಟ್ ಸ್ಟ್ರೆಂತ್ ಅದು. ಯಾಕಂದರೆ ಭಾಳ ದೊಡ್ಡ ಅಲೆ ಇದ್ದಾಗಲೂ ಕೂಡ ನೀವು ಗೆದ್ಕೊಂಬಂದವರು, ಈಜ್ಕೊಂಬಂದವರು. ಈ ಗ್ಯಾರಂಟಿ ಅಂಡರ್ ಕರೆಂಟ್ ಚೆನ್ನಾಗಿದೆ ಅನ್ಸುತ್ತಾ ನಿಮಗೆ ರಾಜ್ಯದಲ್ಲಿ?
ಖಂಡಿತ ಇವತ್ತು ಸುಳ್ಳು ಗ್ಯಾರಂಟಿ ಬಗ್ಗೆ, ನಿಜವಾದ ಗ್ಯಾರಂಟಿ ಬಗ್ಗೆ ಚರ್ಚೆ ಆಗ್ತದೆ.
ಹೌದಾ? ಹಾಂ,
ಸುಳ್ಳು ಗ್ಯಾರಂಟಿನೂ ಇದೆಯಲ್ಲ.
ಸರಿ. ಹಾಂ.
ಈಗ ಯಾರು ಗ್ಯಾರಂಟಿ ವಿಚಾರವನ್ನು, ಗ್ಯಾರಂಟಿಯನ್ನು ಬೆಂಗಳೂರಿನ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಬಂದು ತೆಗಳಿದ್ರು, ಟೀಕೆ ಮಾಡಿದ್ರು, ಅವರು ಗ್ಯಾರಂಟಿ ಹೆಸರನ್ನು ಅವರ ಜೊತೆ ಜೋಡಣೆ ಮಾಡ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಂಗಂದರೆ ಗ್ಯಾರಂಟಿ ಕೆಲಸ ಮಾಡ್ತಾ ಇದೆ.
ಹ್ಞೂ
ಆ ಗ್ಯಾರಂಟಿ ಕೆಲಸ ಮಾಡ್ತಾ ಇರೋದಕ್ಕೆ ಅವರ ಹೆಸರನ್ನು ಅದರೊಳಗಡೆ ಜೋಡಣೆ ಮಾಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಗ್ಯಾರಂಟಿನ ಬೈದಂಥವರು ಇದೇ ಬೆಂಗಳೂರಿನ ಬೀದಿ ಬೀದಿಗಳಲ್ಲಿ ಬೈದಿದ್ದಾರೆ, ನೀವೇ ಎಲ್ಲ ತೋರಿಸಿದ್ದೀರಿ. ಗ್ಯಾರಂಟಿಯನ್ನು ರಾಜ್ಯದ ಮೂಲೆ ಮೂಲೆಗಳಲ್ಲಿ ಟೀಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಗ್ಯಾರಂಟಿ ಅಂತೇನು ಗ್ಯಾರಂಟಿ ಅಂತ ಕೇಳಿದ್ದಾರೆ, ಟೀಕಾ ಪ್ರಹಾರಗಳನ್ನು ಮಾಡಿದ್ದಾರೆ.
ಸರಿ ಸರಿ.
ಇವತ್ತು ಗ್ಯಾರಂಟಿ ಯಾಕೆ ಅವರ ಹೆಸರಿನ ಪಕ್ಕಕ್ಕೆ ಜೋಡಣೆ ಆಯಿತು, ಇದು ಚರ್ಚೆ ಆಗಬೇಕಾಗಿರೋದು.
ಮೋದಿ ಗ್ಯಾರಂಟಿ ಅಂತ ಜೋಡಣೆ ಆಯ್ತು.
ಮೋದಿ ಗ್ಯಾರಂಟಿ ಅಂತ ಹೇಳ್ಕೊಂಡಿದ್ದಾರೆ. ಮೋದಿ ಗ್ಯಾರಂಟಿ ಅಂದರೆ ಆ ಗ್ಯಾರಂಟಿ ಎಲ್ಲೋ ಒಂದು ಕಡೆ ಕೈ ಕೊಡ್ತದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿದೆ. ಆ ದೃಷ್ಟಿಯಿಂದಲೇ ಅವರು ಆ ಗ್ಯಾರಂಟಿಯನ್ನು ಪಿಕ್ ಮಾಡಿರೋದು.
ಮನೆ ಮನೆಗಳಿಗೆ ಭೇಟಿ ಕೊಟ್ಟಾಗ ಅಥವಾ ಯಾರೋ ಒಬ್ಬ ರೈತರನ್ನ ಮಾತಾಡಿಸ್ತೀರಿ, ಮಾತಾಡಿಸೋ ಕೆಲಸ ಮಾಡ್ತಾನೆ ಇರ್ತೀರಿ, ಅಥವಾ ಯಾರೋ ಒಂದು ಟೀ ಅಂಗಡಿಯವ್ರನ್ನ ಮಾತಾಡಿಸ್ತೀರಿ, ಯಾರೋ ಒಬ್ಬ ಹೆಣ್ಮಗಳನ್ನ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡುವಂಥ ಹೆಣ್ಮಗಳನ್ನ ಮಾತಾಡಿಸ್ತೀರಿ, ಅವರೆಲ್ಲ ಈ ಗ್ಯಾರಂಟಿ ಬಗ್ಗೆ ಏನು ಹೇಳ್ತಾರೆ ನಿಮ್ಮ ಹತ್ರ?
ಬಹಳಷ್ಟು ಜನ ಖುಷಿಯನ್ನು ವ್ಯಕ್ತಪಡಿಸ್ತಾರೆ, ಬಹಳಷ್ಟು ಜನ ಖುಷಿಯನ್ನು ವ್ಯಕ್ತಪಡಿಸ್ತಾರೆ. ಅಲ್ಲೊಬ್ರು ಇಲ್ಲೊಬ್ರು ನಮಗೇನು ಮಾಡಲಿಲ್ಲ ಅಂಥೇಳಿ
ಗಂಡಸರು.
ಪುರುಷರದು ನಮಗೇನು ಕೊಡಲಿಲ್ಲ, ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟಿದ್ದೀರಿ ಅಂತಕ್ಕಂಥ ಆರೋಪ ಕೂಡ ಮಾಡ್ತಾರೆ.
ಹೌದಾ?
ಆದರೆ ಆ ಹಣ ಪುರುಷರ ಜೋಬಿಗೆ ಉಳಿತಾಯ ಆಗತಕ್ಕಂಥದ್ದನ್ನು ಅಂತನೂ ಕೂಡ ನಾವು ಅವ್ರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ದೀವಿ.
ಸರಿ.
ಯಾರೋ ಒಬ್ರು ಹೇಳ್ತಾ ಇದ್ರು, ಒಂದು ಹೆಣ್ಣುಮಗಳು ಬಂದು ಹೇಳಿದ್ರು, ಹೀಗೆ ಮಾತಾಡುವಂಥ ಸಂದರ್ಭದಲ್ಲಿ, ನಾನು ಒಂದು 100-150 ಜನ ಹೆಣ್ಮಕ್ಳನ್ನ ಸಭೆ ಮಾಡುವಂಥ ಸಂದರ್ಭದಲ್ಲಿ ಏನು ಅನುಕೂಲ ಆಯಿತು ಅಂಥೇಳಿ
ಹಾಂ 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 ಹಾಂ. ಹ್ಞೂ
ಹೇಳಿದ್ರು. ಅಣ್ಣ, ನಾನು ನನ್ನ ಮಗಳಿಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ಸಾಧ್ಯ ಆಗಿರಲಿಲ್ಲ,
ಹ್ಞೂ.
ಸ್ಕೂಲ್ಗೆ ಬರಬೇಡ ಅಂತ ಹೇಳ್ಬಿಟ್ಟಿದ್ರು, 3 ಸಾರಿ ವಾರ್ನ್ ಮಾಡಿಬಿಟ್ಟಿದ್ರು.
ವಾಯ್ಸಿ. ಹಾಂ.
ನನಗೆ ಗೊತ್ತಿಲ್ಲ, ನನಗೊಂದು ಮೆಸೇಜ್ ಬಂತು, ನಿನ್ನ ಅಕೌಂಟ್ಗೆ 2000 ರೂಪಾಯಿ ಬಂದಿದೆ ಅಂಥೇಳಿ.
ಹ್ಞೂ. ಓ ಗುಡ್. ಹಾಂ.
ನಾನೇನೋ ಅಂತ ಹೋಗಿ ನೋಡಿದೆ, ನನಗೆ 2000 ರೂಪಾಯಿ ಬಂದಿತ್ತು. ನನ್ನ ಮಗಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ಗೃಹಲಕ್ಷ್ಮಿ ಯೋಜನೆಯಿಂದ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ.
ಗೃಹಲಕ್ಷ್ಮಿ.
ಆ ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನಿಮ್ಮ ಪಕ್ಷಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳಿದ್ಲು.
ಓ, ಅಂಡರ್ ಕರೆಂಟ್ ಇದ್ದೇ ಇದೆ.
ಇನ್ನೊಬ್ರು ಹೇಳಿದ್ರು, ನನ್ನ ಗಂಡ ಕುಡ್ಕ,
ಹ್ಞೂ. ಹಾಂ.
ಏನು ಅಂತ ನೋಡ್ತಿರ್ಲಿಲ್ಲ, ಏನು ಅಂತ ಕೇಳ್ತಿರ್ಲಿಲ್ಲ, ದಿನ ಹೊಡಿತಿದ್ದ, ಬೈತಿದ್ದ, ನನ್ನ ಹತ್ರ ಏನಿದ್ರು ಗಲಾಟೆ ಮಾಡ್ತಿದ್ದ.
ಹ್ಞೂ.
ಇವತ್ತು ನನ್ನನ್ನು ಭಾಳ ಗೌರವದಿಂದ ನೋಡ್ಕೊಳ್ತಾನೆ,
ಓಯ್ ಹಾಂ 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 ಹಾಂ
ನನ್ನನ್ನು ಭಾಳ ಗೌರವದಿಂದ ನೋಡ್ಕೊಳ್ತಾನೆ.
ಹಾಂ
ಅಕ್ಕಿ ದುಡ್ಡು ಬಂತ ಅಂತ ಕೇಳ್ತಾನೆ,
ಹಾಂ
ಎಷ್ಟು ಬತ್ತು ಅಂತ ಕೇಳ್ತಾನೆ.
ಹಾಂ.
ನಾನಿವತ್ತು ಸಂಸಾರವನ್ನು ಮನೆಯಲ್ಲಿ ನನ್ನ ಕುಟುಂಬ ನೆಮ್ಮದಿಯಿಂದ ಬದುಕುವಂಥ ಪರಿಸ್ಥಿತಿಯನ್ನು ಇವತ್ತು ನಿಮ್ಮ ಸರ್ಕಾರ ಮಾಡಿದೆ. ನಿಮ್ಮ ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಸರ್ಕಾರಕ್ಕೆ ಒಳ್ಳೇದಾಗಲಿ, ನಿಮಗೆ ನಾವು ಸಹಾಯ ಮಾಡಲಿಲ್ಲ ಅಂತ ಅಂದರೆ ಆ ದೇವ್ರು ಒಪ್ಪೋದಿಲ್ಲ ಅಂಥೇಳಿ ಇವತ್ತು ಆ ಹೆಣ್ಣುಮಗಳು, ಆ ತಾಯಂದರು ನನಗೆ ಹೇಳ್ದಂಥ ಮಾತು ಈಗಲೂ ಕೂಡ ನನ್ನ ಕಿವಿನಲ್ಲಿದೆ.
Good good good.
ನಾವು 15 ಲಕ್ಷ ಕೊಡ್ತೀನಿ ಅಂತ ಹೇಳಲಿಲ್ಲ, ಅಥವಾ 2 ಕೋಟಿ ಉದ್ಯೋಗನೂ ಅಂತ ಹೇಳಲಿಲ್ಲ, ಸಿಲಿಂಡರ್ ಬೆಲೆನ 300 ರೂಪಾಯಿ 400 ರೂಪಾಯಿ ಮಾಡ್ತೀನಿ ಅಂತಲೂ ಹೇಳಲಿಲ್ಲ. ನಾವು ಹೇಳಿದ್ದಷ್ಟೇ, 2,000 ಕೊಡ್ತೀವಿ, ನಿಮ್ಮ ಕರೆಂಟ್ ಕೊಡ್ತೀವಿ, ನಿಮ್ಮ ಬಸ್ ಫ್ರೀ ಕೊಡ್ತೀವಿ ಅಂತ. ಇದು ಯಾರಿಗೆ ಅಂದರೆ ಜಾತಿ ಗೊತ್ತಿಲ್ಲ, ಧರ್ಮ ಗೊತ್ತಿಲ್ಲ, ವಯಸ್ಸು ಗೊತ್ತಿಲ್ಲ, ಪಕ್ಷ ಗೊತ್ತಿಲ್ಲ, ಇಡೀ ಸಮುದಾಯಕ್ಕೆ, ಇಡೀ ಕರ್ನಾಟಕದ ಎಲ್ಲ ಕನ್ನಡಿಗರು ಯಾರ್ಯಾರು ಇದ್ದಾರೆ, ಅವ್ರು ಯಾರು ಬಡವರು, ಮಧ್ಯಮ ವರ್ಗದವರು ಎಲ್ಲರೂ ಕೂಡ ಉಪಯೋಗಿಸ್ತಾ ಇದ್ದಾರೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.